ನಿಮ್ಮ ಮೊದಲನೆಯ ಪ್ರಶ್ನೆ, ಕೋಲಾರ ಚಿನ್ನದ ಗಣಿ ಪ್ರಾರಂಭವಾದ ವರ್ಷ ಯಾವುದು? ಆಪ್ಷನ್ ಎ ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ, ಆಪ್ಷನ್ ಬಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ, ಆಪ್ಷನ್ ಸಿ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ನಾಲ್ಕರಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಕೋಲಾರ ಚಿನ್ನದ ಗಣಿಯು ಪ್ರಾರಂಭವಾದ ವರ್ಷವಾಗಿದೆ. ನಿಮ್ಮ ಎರಡನೆಯ ಪ್ರಶ್ನೆ, ಹಿಂದಿಯಲ್ಲಿ ಒಟ್ಟು ಎಷ್ಟು ವರ್ಣಮಾಲೆಗಳು ಇವೆ? ಆಪ್ಷನ್ ಎ ಇಪ್ಪತ್ತ ಒಂಬತ್ತು, ಆಪ್ಷನ್ ಬಿ ಹತ್ತೊಂಬತ್ತು, ಆಪ್ಷನ್ ಸಿ ಐವತ್ತಾರು, ಆಪ್ಷನ್ ಡಿ ಇಪ್ಪತ್ತೈದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಐವತ್ತಾರು ವರ್ಣಮಾಲೆಗಳಿವೆ. ನಿಮ್ಮ ಮೂರನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಧಿಕವಾಗಿ ಮಾತನಾಡುವ ಭಾಷೆಯ ಹೆಸರೇನು? Option A Telugu, option B Tamil, option C English, option D Hindi. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಇಂಗ್ಲಿಷ್. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ಹುಲ್ಲಿನ ಜ್ಯೂಸ್ ಕುಡಿದರೆ ಕ್ಯಾನ್ಸರ್ ಮಾಯವಾಗುತ್ತದೆ? ಆಪ್ಷನ್ ಎ ಬೇವು, ಆಪ್ಷನ್ ಬಿ ನಾಚಿಕೆ ಮುಳ್ಳು, ಆಪ್ಷನ್ ಸಿ ಗರಿಕೆ, ಆಪ್ಷನ್ ಡಿ ದರ್ಬೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗರಿಕೆಯ ಹುಲ್ಲಿನ ಜ್ಯೂಸ್ ಅನ್ನು ಕುಡಿಯುವುದರಿಂದ ಕ್ಯಾನ್ಸರ್ ಮಾಯವಾಗುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಮೊಟ್ಟೆಯನ್ನು ಇಡುವ ಜೀವಿಯ ಹೆಸರೇನು? ಆಪ್ಷನ್ ಎ ತಿಗಣೆ, ಆಪ್ಷನ್ ಬಿ ಜಿರಳೆ, ಆಪ್ಷನ್ ಸಿ ಗೆದ್ದ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಗೆದ್ದಲು. ನಿಮ್ಮ ಆರನೆಯ ಪ್ರಶ್ನೆ, ಹನುಮಂತನ ಇನ್ನೊಂದು ಹೆಸರೇನು? ಆಪ್ಷನ್ ಎ ವರುಣಪುತ್ರ, ಆಪ್ಷನ್ ಬಿ ಅಗ್ನಿಪುತ್ರ, ಆಪ್ಷನ್ ಸಿ ಪವನಪುತ್ರ, ಆಪ್ಷನ್ ಡಿ ಸೂರ್ಯಪುತ್ರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಪವನಪುತ್ರ. ನಿಮ್ಮ ಏಳನೆಯ ಪ್ರಶ್ನೆ, ನಗು ಯಾವ ರೋಗಕ್ಕೆ ಔಷಧಿಯಾಗಿದೆ? ಆಪ್ಷನ್ ಎ ತಲೆನೋವಿಗೆ, ಆಪ್ಷನ್ ಬಿ ಹೃದ್ರೋಗಕ್ಕೆ, ಆಪ್ಷನ್ ಸಿ ಬಿಪಿಗೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಿಮ್ಮ ಎಂಟನೆಯ ಪ್ರಶ್ನೆ, ಯಾವ ಮಾಂಸದಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಇದೆ? ಆಪ್ಷನ್ ಎ ಏಡಿಯ ಮಾಂಸದಲ್ಲಿ, ಆಪ್ಷನ್ ಬಿ ಮೀನಿನ ಮಾಂಸದಲ್ಲಿ, ಆಪ್ಷನ್ ಸಿ ಚಿಕನ್ನ ಮಾಂಸದಲ್ಲಿ, ಆಪ್ಷನ್ ಡಿ ಮಟನ್ನ ಮಾಂಸದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಟನ್ನ ಮಾಂಸದಲ್ಲಿ ಅತಿ ಹೆಚ್ಚು ಕೊಲೆಸ್ಟ್ರಾಲ್ ಇದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸ್ಯಾಮ್ಸಂಗ್ ಕಂಪನಿ ಮೊದಲು ಮಾಡಿದ ವ್ಯಾಪಾರ ಯಾವುದು? ಆಪ್ಷನ್ ಎ ಪುಸ್ತಕದ ವ್ಯಾಪಾರ, ಆಪ್ಷನ್ ಬಿ ಜ್ಯೂಸ್ನ ವ್ಯಾಪಾರ, ಆಪ್ಷನ್ ಸಿ ಬಟ್ಟೆಯ ವ್ಯಾಪಾರ, ಆಪ್ಷನ್ ಡಿ ಮೀನಿನ ವ್ಯಾಪಾರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೀನಿನ ವ್ಯಾಪಾರ. ನಿಮ್ಮ ಹತ್ತನೆಯ ಪ್ರಶ್ನೆ, ಊಟದ ನಂತರ ಸ್ನಾನ ಮಾಡಿದರೆ ಯಾವ ಕಾಯಿಲೆಯು ಬರುತ್ತದೆ? ಆಪ್ಷನ್ ಎ ಹೊಟ್ಟೆ ನೋವು, ಆಪ್ಷನ್ ಬಿ ಬೆನ್ನು ನೋವು, ಆಪ್ಷನ್ ಸಿ ತಲೆನೋವು, ಆಪ್ಷನ್ ಡಿ ಅಜೀರ್ಣತೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಅಜೀರ್ಣತೆ. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಯಾವ ಜೀವಿಯು ಹೆಚ್ಚು ಜನರನ್ನು ಕೊಲ್ಲುತ್ತದೆ? ಆಪ್ಷನ್ ಎ ಚೇಳು, ಆಪ್ಷನ್ ಬಿ ಹಾವು, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಸೊಳ್ಳೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೊಳ್ಳೆ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಸಿಹಿ ತಿಂಡಿಗಳನ್ನು ಯಾವ ಸಮಯದಲ್ಲಿ ತಿನ್ನುವುದು ಒಳ್ಳೆಯದಲ್ಲ? ಆಪ್ಷನ್ ಎ ಸಂಜೆಯ ಹೊತ್ತಲ್ಲಿ, ಆಪ್ಷನ್ ಬಿ ಮಧ್ಯಾಹ್ನದ ಹೊತ್ತಲ್ಲಿ, ಆಪ್ಷನ್ ಸಿ ಬೆಳಿಗ್ಗೆಯ ಹೊತ್ತಲ್ಲಿ, ಆಪ್ಷನ್ ಡಿ ರಾತ್ರಿ ಹೊತ್ತು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ರಾತ್ರಿ ಹೊತ್ತು ಸಿಹಿ ತಿಂಡಿಗಳನ್ನು ತಿನ್ನುವುದು ಒಳ್ಳೆಯದಲ್ಲ. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಯಾವ ದೇಶದಲ್ಲಿ ಚಿತ್ರಮಂದಿರಗಳಿಲ್ಲ? ಆಪ್ಷನ್ ಎ ಶ್ರೀಲಂಕಾದಲ್ಲಿ, ಆಪ್ಷನ್ ಬಿ ಭಾರತದಲ್ಲಿ, ಆಪ್ಷನ್ ಸಿ ಜಪಾನ್ನಲ್ಲಿ, ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಸೌದಿ ಅರೇಬಿಯಾದಲ್ಲಿ ಚಿತ್ರಮಂದಿರಗಳಿಲ್ಲ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಯಾವುದನ್ನು ತಿನ್ನುವುದರಿಂದ ಕೂದಲು ಸಮಸ್ಯೆ ಮಾಯವಾಗುತ್ತದೆ? ಆಪ್ಷನ್ ಎ ನುಗ್ಗೆಕಾಯಿ, ಆಪ್ಷನ್ ಬಿ ಸೌತೆಕಾಯಿ, option C beetroot, option D ಮೂಲಂಗಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೂಲಂಗಿ. ನಿಮ್ಮ ಹದಿನೈದನೆಯ ಪ್ರಶ್ನೆ, ತಲೆ ಕೂದಲಿಗೆ ಏನನ್ನು ಹಚ್ಚಿದರೆ ಕೂದಲು ಉದುರುವುದಿಲ್ಲ? ಆಪ್ಷನ್ ಎ ಚಹಾವನ್ನು ಹಚ್ಚಿದರೆ, ಆಪ್ಷನ್ ಬಿ ಮಣ್ಣನ್ನು ಹಚ್ಚಿದರೆ, ಆಪ್ಷನ್ ಸಿ ಸಗಣಿಯನ್ನು ಹಚ್ಚಿದರೆ, ಆಪ್ಷನ್ ಡಿ ಗೋಮೂತ್ರವನ್ನು ಹಚ್ಚಿದರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಗೋಮೂತ್ರವನ್ನು ಹಚ್ಚುವುದರಿಂದ ಕೂದಲು ಉದುರುವುದಿಲ್ಲ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.